Ambedkarites Youth Federation Karnataka ಈ ಸಂಘಟನೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತಿ ಅಂಗವಾಗಿ ಮತದಾನ ಜಾಗೃತಿ ಅಭಿಯಾನವನ್ನು ಈ ದಿನ ನಾಗಸೇನಾ ವಿದ್ಯಾಲಯದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಚಾಲನೆ ನೀಡಲಾಗ್ತಾ ಇದೆ. ನಾನು ಒಬ್ಬ ಅಂಬೇಡ್ಕರ್ವಾದಿಯಾಗಿ ಇದೇ ತಿಂಗಳು ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಯಾವ ರೀತಿ ನಡೆಯುತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ವೃತ್ತಿಪರ ರಾಜಕೀಯ ಪಕ್ಷಗಳು ಮತದಾನವನ್ನು ಮತದ ಮಾರಾಟವಾಗಿ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದ್ದಾರೆ, ಹಣದ ಹೊಳೆಯನ್ನೇ ಹರಿಸ್ತಾ ಇದ್ದಾರೆ, ಹೆಂಡದ ಹೊಳೆಯನ್ನೇ ಹರಿಸ್ತಾ ಇದ್ದಾರೆ. ಎಲ್ಲಂದರಲ್ಲಿ ಅವರು ಮತದಾರರಿಗೆ ಆಮಿಷಗಳನ್ನು ಒಡ್ತಕ್ಕಂಥ ಸಂದರ್ಭದಲ್ಲಿ ಬಿರಿಯಾನಿ, ಊಟ ಇಂಥದನ್ನೆಲ್ಲ ಸೀಸ್ ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವಕ್ಕೆ ಅರ್ಥ ಇಲ್ಲದ ರೀತಿಯಲ್ಲಿ ಎಲೆಕ್ಷನ್ ಕಮಿಷನ್ನ ವಂಚಿಸಿ ವಿವಿಧ ರಾಜಕೀಯ ಪಕ್ಷಗಳು ಈ ಅಪಹಾಸ್ಯದ ಒಂದು ಪ್ರಜಾಪ್ರಭುತ್ವವನ್ನು ಪ್ರದರ್ಶನ ಮಾಡ್ತಾಯಿದ್ದಾರೆ. ಅದಕ್ಕೆ ಜನರಲ್ಲಿ ವಿಶೇಷವಾಗಿ ಮತದಾರರನ್ನು ಜಾಗೃತಿಗೊಳಿಸ್ತಕ್ಕಂಥ ಭಾಳ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂಬೇಡ್ಕರ್ ಅವರ ಜಯಂತಿ ದಿವಸ ಚಾಲನೆ ಕೊಡ್ತಾ ಇರ್ತಕ್ಕಂಥದ್ದು ಭಾಳ ಒಳ್ಳೆಯ ಕಾರ್ಯಕ್ರಮ. ನಾನಾದರೂ ಹೇಳೋದು ಇಷ್ಟೇ, ತೊಂಬತ್ತು ವರ್ಷಗಳ ಹಿಂದೆ ಭಾರತ ದೇಶದ ಜನತೆಗೆ ಯಾವುದೇ ರೀತಿಯ ಓಟ್ ಹಾಕ್ತಕ್ಕಂಥ ಹಕ್ಕಿರಲಿಲ್ಲ. ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳು ಅವರು ಪ್ರಜೆಗಳ ಅಥವಾ ಯಾವುದೋ ರಾಜವಂಶಸ್ಥರ ಗುಲಾಮರ ಅನ್ನೋ ಸಂದೇಹ ಇದ್ದಂಥ ಸಂದರ್ಭ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಬ್ರಿಟಿಷ್ ಸರ್ಕಾರದಲ್ಲಿ ಹೋರಾಟ ನಡೆಸಿ ಮತದಾನದ ಹಕ್ಕನ್ನು ತಂದುಕೊಟ್ಟಿರುವಂಥದ್ದನ್ನು ಸ್ಮರಿಸಿ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಈ ಮತದಾನದ ಹಕ್ಕನ್ನು ಪಡೆದು ಇವತ್ತಿಗೆ ತೊಂಬತ್ತು ವರ್ಷ ಆಗ್ತಾಯಿದೆ. ಈ ಹಿನ್ನೆಲೆಯಲ್ಲಿ we the people of India ಅಂತ ನಾವೇನು ಕರಿತೀವಿ, ಇದು ಭಾರತದ ಪ್ರಜೆಗಳಾದ ನಾವು, ಅದುವರೆಗೂ ನಾವು ಭಾರತದ ಪ್ರಜೆಗಳಾಗಿರಲಿಲ್ಲ.
ಈ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ಕೊಟ್ಟಂಥ ಈ ಮತದಾನದ ನಂತರ ಭಾರತ ದೇಶದ ಪ್ರಜೆಗಳಾದ ನಾವು ಭಾರತ ದೇಶದ ನಾಗರಿಕರಾದೆವು, ಭಾರತ ದೇಶದ ಮತದಾರರಾಗಿದ್ದೇವೆ. ಸೊ ಈ ಹಿನ್ನೆಲೆಯಲ್ಲಿ we the people of India, we the citizens of India, we the voters of India, ಇದೊಂದು ಭಾಳ ದೊಡ್ಡ ಜವಾಬ್ದಾರಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮತದಾನದ ಮಾಲಕ ಮೂಲಕ ಈ ದೇಶದ ಪ್ರಜೆಗಳನ್ನು ಪ್ರಜೆಗಳಾಗಿ ಗುರುತಿಸ್ತಕ್ಕಂಥ ಭಾಳ ದೊಡ್ಡ ಅಸ್ತಿತ್ವ ಅಸ್ತಿತ್ವವನ್ನು ತಂದುಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಮತದಾನದ ಮಹತ್ವವನ್ನು ಅರ್ಥ ಮಾಡ್ಕೋಬೇಕು. ಮತವನ್ನು ಯಾವುದೇ ಕಾರಣಕ್ಕೂ ಯಾವುದೇ ಆಮಿಷಕ್ಕೂ ಆಸೆಗಳಿಗೆ ಒಳಗಾಗದೆ ದಾನ ಮಾಡಬೇಕು. ನಿಮಗೆ ಮತದಾನ ಅನ್ನೋದು ಭಾಳ ಪವಿತ್ರವಾಗಿರ್ತಕ್ಕಂಥ ಕೆಲಸ. ನಿಮಗೆ ಕನ್ಯಾದಾನ ಅನ್ನೋ ಒಂದು ವಿಷಯ ಏನಿದೆ ಅದಕ್ಕೆ ಪ್ರತಿರೂಪವಾಗಿ ಮತದಾನ ಬಂದಿರತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನಾವು ಕನ್ಯೆಗೆ ಕನ್ಯೆಯನ್ನು ದಾನ ಮಾಡುವಾಗ ಎಷ್ಟು ಪಾವಿತ್ರತೆಯನ್ನು ನಾವು ಕೊಡ್ತೀವಿ, ಮನಸ್ಥಿತಿ ನಮ್ಮದು ಏನಿರ್ತದೆ ಅದಕ್ಕಿಂತ ದೊಡ್ಡ ಪವಿತ್ರವಾಗಿರ್ತಕ್ಕಂಥ ಕೆಲಸ ಅಂತೇಳಿ ಈ ಮತದಾನದ ಬಗ್ಗೆ ನಾವೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಅವರು ಎಷ್ಟೇ ಆಸೆ ಆಮಿಷಗಳು ಒಡ್ಡಿದ್ರೂ ಕೂಡ ಅದಕ್ಕೆ ಅವಕಾಶ ಕೊಡದೆ ಮತದಾನ ಮಾಡಬೇಕಂತೇಳಿ ನಾನು ಎಲ್ಲ ಕರ್ನಾಟಕ ಅಥವಾ ದೇಶದ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ. ನೀವು ನಾಗರಿಕರು ಅಂತ ಅನಿಸ್ಕೊಳ್ಳೋದೆ, ನೀವು ಭಾರತ ದೇಶದ ಸಿಟಿಸನ್ಸ್ ಅಂತ ಅಂದ್ಕೊಳ್ಳೋದೆ ನಿಮಗೆ ಮತದಾನ ಸಿಕ್ಕಿದ್ದಾದಮೇಲೆ ಇದರ ಪ್ರಾಮುಖ್ಯತೆಯನ್ನು ಅರ್ಥ ಮಾಡ್ಕೊಂಡು ನಿಮಗೆ ಯಾರಿಗನಿಸುತ್ತೋ, ಯಾರು ಡೆಮಾಕ್ರಸಿಯನ್ನು ಉಳಿಸ್ತಾರೋ, ಸಂವಿಧಾನವನ್ನು ರಕ್ಷಣೆ ಮಾಡ್ತಾರೋ ಅಂಥವ್ರಿಗೆ ನೀವು ಮತದಾನ ಮಾಡೋದು ಮೂಲಕ ಈ ದೇಶದ ಪ್ರಜಾಪ್ರಭುತ್ವವನ್ನು ಎತ್ತಿಡಿತೀರಿ ಅಂತೇಳಿ ಇಲ್ಲಿ ಆ ವಿಚಾರ ನಾವು ತೆಗೆದುಕೊಂಡಾಗ ಪೂನಾ ಒಪ್ಪಂದ, ಪೂನಾ ಒಡಂಬಡಿಕೆ ನಂತರ ದಲಿತ ಜನಾಂಗಗಳಿಗೆ ಭಾಳ ದೊಡ್ಡ ಪ್ರಜಾಪ್ರಭುತ್ವದ ಹಿನ್ನಡೆ ಆಗ್ತಾಯಿದೆ. ಯಾಕಂತೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಲಹೆ ಏನಿದೆ, ಕಾರ್ಯಕ್ರಮ ಏನಿದೆ, ಅದಕ್ಕೆ ಹಿನ್ನಡೆ ತಂದಂಥ ಕಾಂಗ್ರೆಸ್ ಪಕ್ಷ ಏನಿದೆ, ಇದರ ಒಳಗುಟ್ಟನ್ನು ಅರ್ಥ ಮಾಡಿಕೊಳ್ಳದೆ ಭಾರತ ದೇಶದೊಳಗಿನ ದಲಿತ ಜನಾಂಗಕ್ಕೆ ಯಾವುದೇ ಕಾರಣಕ್ಕೂ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಆ ರಾಜಕೀಯ ಸ್ವಾತಂತ್ರ್ಯ ಸಿಗಬೇಕಂತೇಳಿದ್ರೆ ಮತ್ತೆ ನಾವು ಪುನಃ ಒಡಂಬಡಿಕೆ ಬಗ್ಗೆ ಪುನರಾಲೋಚನೆ ಮಾಡಬೇಕಾಗುತ್ತೆ.